Hi hello guys, ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತೆಲ್ಲ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ ಮಕ್ಕಳು ವಿಜಯ್. ಒಂದೊಂದು ಲೈಕ್ ಮಾಡಿ, ವಿಡಿಯೋ ನಾವು ಫುಲ್ ನೋಡಿ, ಸ್ಕಿಪ್ ಮಾಡಲೇ. ದಿವಿ ಹಾಯ್ ಮಾಡು, ಹಾಯ್ ಮಾಡು ಪಾಪು. ವಿಡಿಯೋ ಮಾಡ್ತಾರೆ. ಓ ನಮಸ್ಕಾರ ಮಾಡ್ತಾ ಇದ್ದಾನೆ ಗಾಯ್. ಅಯ್ಯಯ್ಯ ಸುಂದರ. ನಮ್ ಖುಷಿ ಕೆಳಗಡೆ ನಿಂತ್ಕೊಂಡು ಬನ್ನೆಲ್ಲ ಹಾಳು ಮಾಡಿ ಕವರ್ ಸೌಂಡ್ ಮಾಡ್ತಾ ಇದ್ದಾನೆ. ನಿಮಗೆ ಇರಿಟೇಟ್ ಆಗುತ್ತೆ ಅನ್ಸುತ್ತೆ ಸೌಂಡು. ಹ್ಮ್ ಏನಪ್ಪಾ ಅಂದ್ರೆ ಇವತ್ತು ಶನಿವಾರ, ವಾರ ಎಲ್ಲ ಮಾಡಿದೀನಿ. ಮತ್ತೇನೆ ಇವಾಗ ಕೆಲಸಗಳಿದೆ ತುಂಬಾನೇ. ಟೈಮು ಬೆಳ್ ಸಂಜೆ ಬಂದಾಗಿಂದ ಸುಮ್ಮನೆ ಮಾತಾಡ್ಕೊಂಡು ಕೂತ್ಕೊಬಿಟ್ಟಿದ್ರು ನಮ್ಮನೆಯವ್ರು ನನ್ನ ಜೊತೆ. ಇವಾಗ ಸಂಜೆ ಶುರು ಮಾಡಿದ್ವಿ ವ್ಲಾಗ್ನ. ಅಕ್ಕಿ ರುಬ್ಬೇಕು ನಾಳೆ ದೋಸೆಗೆ. ನಾನು ರುಬ್ಬೇ ಇಲ್ಲ, ಇವ್ರ ಜೊತೆ ಮಾತಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಹಂಗೇ ಕೂತ್ಕೊಬಿಟ್ಟಿದ್ದು, ಏನೇನೋ ಮಾತಾಡ್ಕೊಂಡು. ಇವಾಗ ರುಬ್ಕೋಬೇಕು. ಫಸ್ಟ್ ಮನೆ ನೋಡ್ಕೊ ಬನ್ನಿ, ಹೆಂಗ್ ಮಾಡಿದಾರೆ ನಮ್ಮ ಮಕ್ಳು ಅಂತ, ಎಷ್ಟು ಕೆಲಸಗಳು ಕೊಡ್ತಾರೆ ಅಂತ ಅಂದ್ಬಿಟ್ಟು.
ನೋಡಿ, ಬಂದು ಕೊಟ್ರೆ ಈ ಥರ ಎಲ್ಲ ಮಾಡಿಕ್ಕಿದ್ದಾರೆ. ಇದೇನು ಇದನ್ನ ಏನು ಕೋಪ ನೋಡಿ ಒಂದು.
ನನ್ನ ಮಕ್ಳು ಏನ್ ಗೊತ್ತಾ, ಬೆಳಿಗ್ಗೆಯಿಂದ ಸಂಜೆವರೆಗೂ ಒಂಥರ ನಂಗೆ ಆಗಲ್ಲ ಅಂತ ಸೋಂಬೇರಿತನ ಬರಕ್ಕೆ ಬಿಡಲ್ಲ ನನ್ನ ಮಕ್ಳು.
ಹ್ಞೂ ಹ್ಞೂ ಕೆಲಸ ಕೊಡ್ತಾ ಇರ್ತಾರೆ.
ಒಂಥರ ನನ್ಗೆ ವೀಕ್ ಆಗೋದ್ ಬಿಡೋದೇ ಇಲ್ಲ ನನ್ನ ಮಕ್ಳು.
ಇವಾಗ ತೋರ್ಸು ತೋರ್ಸು ಅಂತ ಬಂದು ನೋಡಿ.
ಹ್ಮ್ ಹಿಂಗೆ ಎತ್ತಕ್ಕೆ ಆಗಲ್ಲ ಫ್ರೆಂಡ್ಸ್ ಇವನ ಕೈಲಿ, ಸುಸ್ತು ಅನ್ಸುತ್ತೆ ನನ್ನ ಮಗುನ ಎತ್ಕೊಳಕ್ಕೆ. ಏನು ಅಲ್ಲ ಮಗನೇ, ನಾನು ಈಗ ನಂಗೆ ಅನ್ಸ್ತೈತಿ ಇವಾಗ ನಮ್ಮ ಅಪ್ಪ ಅಮ್ಮ ಹೋಟ್ಲು ಮಾಡ್ಬೇಕಾರೆ ಪಿರಿಯಾಪಟ್ಟಣದಲ್ಲಿ, ನಮ್ಮ ಹೋಟ್ಲಿಗೂ ಮನೆಗೂ ದೂರ ಫ್ರೆಂಡ್ಸ್.
ದೊಡ್ಡವನಾಯ್ತವನಲ್ಲ. ಹ್ಞೂ
ನಾನು ಟ್ಯೂಷನ್ಗೆ ಟ್ಯೂಷನ್ಗೆ ಏನು ಹೋಗ್ತಿದ್ದಿಲ್ಲ, ಮನೆ ತವಿಂದ ಹೋಟ್ಲ್ ಹತ್ರ ಬರುವೆ ಹೋಮ್ವರ್ಕ್ ಬರ್ಕೊಳಕ್ಕೆ. ಅವಾಗ ಅಲ್ಲಿಂದ ಬ್ಯಾಗ್ ಲಗೇಜ್ ಎಲ್ಲ ಇಟ್ಕೊಂಡು ಹೋಗೋರ್ ಕೈಯಲ್ಲಿ, ಅಡ್ಗೆದು ಏನೇನು ಇರ್ತದೆಲ್ಲ.
ಹ್ಞೂ
ನಾನು ಎತ್ಕೊಳ್ಳೋ ಗಂಟೆ ಅಳುವೆ, ಎತ್ಕೋಬೇಕಂದ್ರೆ ಎತ್ಕೋಬೇಕು ನನ್ನ, ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೋ, ಕಾಲ್ ನೋವ್ತೈತೆ ಎತ್ಕೋ.
ಹ್ಞೂ
ಎಷ್ಟು ಹಿಂಸೆ ಕೊಡುವೆ ಅಂದ್ರೆ ಇವಾಗ ಅನ್ಸುತ್ತೆ ನನಗೆ, ಅಯ್ಯೋ ನಾನು ಅಷ್ಟೊಂದು ಹಿಂಸೆ ಕೊಡ್ತಿದ್ನ ನಮ್ಮ ಅಪ್ಪ ಅಮ್ಮಂಗೆ, ಅದಕ್ಕೆ ನನ್ನ ಮಕ್ಳು ನನಗೆ ಹಿಂಸೆ ಕೊಡ್ತಾರೆ ಅಂತ.
ಹ್ಞೂ
ಯಪ್ಪ, ಇವಾಗ ಇನ್ನೊಂದ್ಸಲಿ ನೆನ್ಸ್ಕೊಬಿಟ್ರೆ ಆ ಸಿಚುವೇಶನ್ ಎಲ್ಲ ಚೆನ್ನಾಗಿತ್ತು ಅವಾಗ ಆ ಟೈಮಲ್ಲಿ.
ಸರಿ, ಶುರು ಮಾಡ್ಕೊಳ್ಳಿ ಕೆಲಸ.
ಹ್ಮ್
ನಿಮ್ಮ ಮಗ ಇಲ್ಲೇನೋ ಹತ್ಬಿಟ್ಟು ಅದುಮ್ತಾ ಇದ್ದಾನೆ. ಏಯ್ ಬೇಕಾ ಹೋದೆ ತಗೋ ನೋಡು. ನೋಡಿ, ಪೂಜೆ ಮಾಡಿದ್ದಾರೆ ಶನಿವಾರ ಆಗಿರೋದ್ರಿಂದ. ಇನ್ನು ದೀಪ ಉರಿತಾ ಇದೆ.
ಅಪ್ಪ ಅಪ್ಪ
ಹ್ಞೂ ಎತ್ಕೊಳಕ್ಕಾಗಲ್ಲ ಮಗನೇ, ಆಗಲ್ಲ ಆಗಲ್ಲ.
ಔಟ ಔಟ
ನೋಡಿ ನೋಡಿ ಗೈಸ್, ಬಿ ಟಿ ರೈಸ್ ಹಾಕಿದ್ದಾಳೆ. ಬಿ ಟಿ ರೈಸ್ ಅಂದರೆ ಸೋನಾ ಮಸೂರಿ. ಎಪ್ಪತ್ತು ರೂಪಾಯಿ ಕೆ ಜಿ.
ಬಾಯ್ ಎತ್ಕೋತೀನಿ.
ಹಾಂ, ಮೂವತ್ತು ರೂಪಾಯಿ ಕೆ ಜಿ, ಇಪ್ಪತ್ತು ರೂಪಾಯಿ ಕೆ ಜಿಗೆ ಸಿಗುತ್ತೆ ರೇಷನ್ ಅಕ್ಕಿ.
ನಂಗೆ ತರ್ಸೋಣ ಅಂತ ಅನ್ಕೊಂಡೆ, ತರಸೋದ್ ಮಾಡ್ಕೊಬಿಟ್ಟೆ. ನಂಗೆ ಇವತ್ತು ತಿನ್ಬೇಕು ನಾಳೆಗೆ ಮಾಡ್ಕೊಂಡು ಪನ್ನೀರ್ ಮತ್ತೆ ಅದನ್ನು ಅಂತ ಬಿದ್ದೋಗ್ಬಿಟ್ಟಿದ್ರೆ ಸರಿ ಕೊಟ್ಟಿಲ್ವೇ ನಮ್ ದಿವಂಗೆ ಏಟ.
ಅದಕ್ಕೆ ಒಂದು ಕೆ ಜಿ ಏನೋ ನಾನು ಹಾಕಿದ್ದಾಳೆ, ಒಂದು ಅರ್ಧ ಕೆ ಜಿನ.
ಒಂದ್ ಕೆ ಜಿ.
ಹ್ಞೂ ಎಪ್ಪತ್ತು ರೂಪಾಯಿ ಗಾನ್.
ಚೆನ್ನಾಗಿ ಬರುತ್ತೆ ದೋಸೆ ಒಲೆ ಇದರಲ್ಲಿ?
ಬರುತ್ತೆ, ತುಂಬಾ ಸಲ ಮಾಡಿದೀನಿ.
ತುಂಬ ಸಲ?
ಅಂದ್ರೆ ಇವಾಗಲ್ಲ, ಅವಾಗ ಖುಷಿ ಹೋಟೆಲ್ ಇದ್ನಲ್ಲ ಅವಾಗ.
ಹಾಂ, ಹೌದಾ?
ಹ್ಮ್ ಅವಾಗ ಈಗ
ರೇಷನ್ ರೇಷನ್ ಕಾರ್ಡ್ ಮಾಡಿಸ್ಕೊಳಕ್ಕಾಗಲ್ಲ ನಿಮಗೆ?
ಬಿಟ್ಟೆ ಅಲ್ವಂತಲ್ಲ.
ಹ್ಞೂ, ಈ ತಿಂಗಳೇನೋ ಬಿಡ್ತೀನಿ ಅಂತ ಇದ್ದಾರೆ ಗೈಸ್, ಬಿಟ್ಟರೆ ಮಾಡಿಸ್ಕೋಬೇಕು.
ಹ್ಮ್
ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ತಣ್ಣಗಿರೋ ಗಾಳಿ ತಗೊಂಬಿಟ್ಟು ಬರ್ತೀನಿ ಅಂತ ಹೋಯ್ತಾ ಇದ್ದಾಳೆ ನಮ್ಮ ನವಿ. ಈ ಕೆಲಸ ಆಮೇಲೆ ಬಂದು ಮಾಡ್ಕೊತೀನಿ, ಸೆಕೆ ಆದಂಗೆ ಅನ್ನಿಸ್ತೈತೆ ಅಂತ ಹೋಗ್ತಾ ಇದ್ದಾರೆ. ನಾಳೆ ನಾಳೆ ಸಂಡೇ ಅಲ್ವಾ, ಫುಲ್ ಜಾಸ್ತಿ ಕೆಲಸ ಕೊಟ್ಟಿದ್ದಾರೆ.
ನೋಡುವುದು ತುಂಬಾ
ನಾನೇ ಹೆಲ್ಪ್ ಮಾಡ್ಕೊಡೋಕೆ ಹೋಗಲ್ಲ, ಹೆಲ್ಪು ಮಾಡಲ್ಲ, ನಾವು ಫುಲ್ ರೆಸ್ಟ್. ಅದೇ ನಮ್ಮ ನವಿ ಬಿಡ್ತಾಳ, ಕೆಲಸ ಮಾಡಿಸ್ಕೊಂಡೇ ಮಾಡಿಸ್ಕೊತಾಳೆ. ಏನು ಬೇಕೋ ಅವನಿಗೆ ಸೈಕಲ್ ಬೇಕಂತೆ, ಅವನೇ ತಗೊಂಬರ್ಬೋದು, ಅವರಮ್ಮ ಎಲ್ಲಿ ಹೊಡೆದ್ಬಿಡ್ತಾಳು ಅಂದ್ಬಿಟ್ಟು ಅಪ್ಪ ತಗೊಡ್ತು ಅಂತ ಹೇಳ್ಬೋದಲ್ಲ. ನಡಿ, ಇವಾಗ ಹೊಡ್ಕೊಂಬರ್ತಾನೆ ಇವಾಗ ಆಚೆ. ನಡೀರಿ
ಪ್ಯಾಂಪರ್ಸ್ ತಗೊಂಡ್ರಿ ಹಂಗೆ ಪ್ಯಾಂಪರ್ಸ್ ತಗೊಂಡ್ರಿ ಅವಾಗ ಮನೆಗೆ ಹೋಗ್ಬಿಡ್ತಾನೆ ಆಮೇಲೆ ಚಡಿನೇ ಹಾಕೊಂಡಿಲ್ಲ.
ಪಾಪು ಮೆಂಬರ್ಸ್. ನೋಡಿ ಗೈಸ್, ಒಂದು ಸೈಕಲ್ಗೆ ಇಬ್ಬರು ಕಿತ್ತಾಡ್ತಾ ಇದ್ದಾರೆ.
ಅದಕ್ಕೆ ಎರಡು ಸೈಕಲ್ ತಗೊಂಡ್ ಕೊಡಿ, ಒಂದು ದೊಡ್ಡದ ಒಂದು ಚಿಕ್ಕ. ಇದು ಖುಷಿಯ ಯೂಸ್ ಮಾಡ್ತಾನೆ, ನಾ ದೊಡ್ಡದು
ದೊಡ್ಡನಾದರೆ ಕೊಡಿಸ್ಬೋದು, ಅವ್ನು ಚಿಕ್ಕ ಹುಡುಗಂಗೆ ಏನು ಕೊಡಿಸ್ತಾರೆ ಗೈಸ್? ಅವನೇನು ಸೈಕಲ್ ಹೊಡಿತಾನ, ಸುಮ್ಮನೆ ತಳ್ಳಾಡ್ತಾನೆ ಅಷ್ಟೇ. ನೋಡಿ ಹಿಂದ್ಗಡೆಯಿಂದ ತಳ್ಳ, ಅದಕ್ಕೆ ಅದೇ ಖುಷಿ. ಒಟ್ಟಿನಲ್ಲಿ ಹಿಂದ್ಗಡೆಯಿಂದ ತಳ್ಳಬೇಕು, ಇಲ್ಲ ಅದ್ರ ಜೊತೆ ಸುತ್ತಾಡಬೇಕು. ಅವ್ನಿಗೇನು ಕುತ್ಕೊಂಡು ಹೊಡಿಯೋಕೆ ಬರ್ತಾ ಇಲ್ಲ. ಅವ್ರ ಅಣ್ಣ ಹೋಗ್ತಾ ಇರಬೇಕು, ಇವನು ಹಿಂದ್ಗಡೆಯಿಂದ ತಳ್ತಾ ಇರಬೇಕು. ಯಾವಾಗಲೂ ಹಿಂಗೆ ಇರ್ಬೇಕು ಮಗನೇ, ಸಪೋರ್ಟಿವ್ ಆಗಿ ಅಣ್ಣಂಗೆ. ಹಾಂ ಓಕೆ ಓಕೆ ಅಂತ ಅವನು.
ಅಂದ್ಬಿಟ್ಟ ಓಕೆ ಅಂತ.
ಓಕೆ ಡುಮಿ.
ನೀನು ತುಂಬಾ
ಗೈಸ್ ಕಮೆಂಟ್ ಹಾಕಿ ಯಾರು ದಪ್ಪಾಗಿದ್ದಾರೆ ಅಂತ.
ತೂಕ ಯಾರು ಜಾಸ್ತಿ ಇದ್ದಾರೆ?
ತೂಕ ಅಲ್ಲ, ನೋಡೋಕೆ ದಪ್ಪ ಯಾರು ಅಂತ.
ನೋಡೋಕ್ ದಪ್ಪ ನಾನು ಇರ್ಬೋದಪ್ಪ, ಕುಳ್ಳಕ್ಕಿರೋದಕ್ಕೆ.
ಹ್ಞೂ,
ನಾನು ನಿನ್ನಂಗೆ ಹೈಟ್ ಇದ್ರೆ ಫುಲ್ಲು ಸಣ್ಣ ಇರ್ಬೇಕಾಯ್ತು ಇರ್ತಿದ್ದೆ.
ಹೊರಗಡೆ ಬಂದ್ಬಿಟ್ಟು ವಾಕ್ ಮಾಡ್ತೀನಿ ಅಂದ್ಬಿಟ್ಟು ವಾಕ್ ಮಾಡ್ತಾವಳೆ, ಮಕ್ಕಳು ಅಲ್ಲಿ ಆಟ ಆಡ್ತಾ ಇದ್ದಾವೆ.
ವಾಕ್ ಮಾಡ್ತಾ ಇದೀನಲ್ಲ. ಹಾ ಹಾ
ಈ ಥರ ಡೈಲಿ ವಾಕ್ ಮಾಡಿದ್ರೆ ಸಣ್ಣ ಆಗ್ತಾಳಲ್ವ ಗೈಸ್? ಯಾವತ್ತೋ ಒಂದಿನ ಅಪರೂಪಕ್ಕೆ ಮಾಡೋದು. ನಾನು ಸಣ್ಣನೇ ಆಗ್ತಾಯಿಲ್ಲ ಮುದ್ದು, ಸಣ್ಣನೇ ಆಗ್ತಾಯಿಲ್ಲ ನೋಡಿ.
ಅಯ್ಯೋ, ಮನೆ ಕೆಲಸ ಮಾಡಿ ಮಾಡಿನೇ ಸಣ್ಣ.
ಡೈಲಾಗ್ ಏನು ಕಡಿಮೆ ಇಲ್ಲ, ನಾನು ಸಣ್ಣ ಆಗ್ತಾಯಿಲ್ಲ ಮನೆ ಕೆಲಸ ಅಂತ ಬರ್ರಿ. ಇದೇ ಆಯ್ತಲ್ವ ಗೈಸ್ ಇವಳ್ದು.
ಅಲ್ಲಿ ಇಬ್ರು ಕಿಟಕಿ ಹತ್ರ ಅತ್ತೆ ಸೊಸೆ ನೋಡ್ಕೊಂಡು ನಮ್ಮ ಬಗ್ಗೆ ನೋಡ್ಕೊಂಡು ನಗಾಡ್ತವ್ರೆ.
ಹಾಂ
ಒಂಥರ ಇರಿಟೇಟ್
ನೋಡಿ, ಇವಳಿಗೆ ಇನ್ನೊಬ್ರ ಮನೆ ಚಿಂತೆ, ಇವಳಿಗೆ ಯಾವಾಗ ನೋಡ್ರು ಇದೇ ಆಯ್ತು ಇವಳ್ದು ಕತೆ.
ಅಲ್ಲ.
ಥೂ, ಏನು ಹುಡುಗಿನೋ.
ನಂಗೆ ಒಂಥರ ಅನ್ಸೈತೆ, ಒಳಗೆ ಹೋಗೋಣ ಅನ್ಸೈತೆ ಇವಾಗಲೇ.
ಹ್ಞೂ, ಸೊ ನಮ್ಮ ಮಕ್ಳಿಗಂತೂ ಖುಷಿ ನೋಡಿ, ಆಟ ಆಡ್ತಾ ಇದ್ದಾರೆ ಬಿದ್ಕೊಂಡು ಒದ್ದಾಡ್ಕೊಂಡು.
ಲೈಟ್ ಆಫ್ ಮಾಡು ಫಸ್ಟ್, ಫಸ್ಟ್ ಲೈಟ್ ಆಫ್ ಮಾಡು, ಫಸ್ಟ್ ಲೈಟ್ ಆಫ್ ಮಾಡು.
ಏನು ಕೊಟ್ಟಿದ್ದಿಲ್ಲ ಅವನ ಕೈಗೆ? ನೋಡಿ ಗೈಸ್, ಲೈಟ್ ಆಫ್ ಮಾಡು ಲೈಟ್ ಆಫ್ ಮಾಡು ಅಂತ ಇದ್ದಾಳೆ ನೋಡಿ. ತೋರಿಸ್ತೀನಿ, ಅತ್ತೆ ಸೊಸೆದಿರು ಇಬ್ಬರು ಕಾಣಿಸ್ತಾರ ಇಲ್ಲ, ನೋಡ್ತಾ ಇಲ್ಲ ಈ ಕಡೆ.
ಅಲ್ಲಿ ಫಸ್ಟ್ ನೋಡಿ.
ಹಾಂ, ನೋಡ್ತಾ ಇದ್ದಾರೆ ಇವಾಗ. ಹಾಯ್ ಮಾಡು.
ನಮ್ಮ ಮೊಬೈಲ್ ಚೆನ್ನಾಗಿಲ್ಲ, ಚೆನ್ನಾಗಿ ಕಾಣಲ್ಲ.
ಯಾಕೆ?
ಇಲ್ಲಾಂದಿರ
ಹ್ಞೂ, ಒಂಥರ ಅನ್ಸುತ್ತೆ.
ಬಾ ಇಲ್ಲಿ ದಿವಾ.
ಹತ್ರ ಹೋದ್ರೆ ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಲೈಟ್ ಆಫ್ ಮಾಡಬೇಕು.
ಇವ್ರು ನೋಡಿ ಬ್ಲರ್ ಆಗೋಯ್ತು, ನನ್ನ ಮೊಬೈಲ್ ಹಾಳಾಗ್ಬಿಟ್ಟಿದೆ ಗೈಸ್. ಯಾರು ಸ್ಪಾನ್ಸರ್ ಮಾಡ್ತೀರಾ ನೋಡಿ, ಐಫೋನ್ ಕೊಡಿಸಿ ಯಾರಾದರೂ.
ನಾನು ಕೊಡ್ತೀನಿ ಮತ್ತೆ ಒಂದಿನ ಒಂದಿನ.
ಯಾವಾಗ? ಹಾಂ, ಒಂದಲ್ಲ ಒಂದಿನನಾ? ಸದ್ಯಕ್ಕಲ್ಲ. ನೋಡಿ ಗೈಸ್, ಅವರೇ ಹೊಂಟೋದ್ರು ನಾವು ವಿಡಿಯೋ ಇಟ್ಕೊಂಡಿದ್ದಕ್ಕೆ. ನೋಡತಕ್ಕ ನೋಡಿ
ಆದ್ರೆ ನಗಾಡ್ತಾನೆ ಅವನು.
ಎಲ್ಲಿ ಹೊಂಟೋದ್ಲು ಸೊಸೆ.
ಹೊಂಟೋದ್ರು ಮತ್ತೆ ಬಂದು
ಯಾಕೋ?
ಇಲ್ಲಿ ನನ್ನ ನೋಡು ಒಬ್ರು ಇಬ್ರು ನಗಾಡಿದ್ರೆ ಅವ್ರನ್ನ ನೋಡಿ ತುಂಬಾ ಜನ ನೋಡ್ ನಗಾಡೋರು ಇರ್ತಾರೆ.
ಹ್ಞೂ
ನಾವು ಬೇಕಾದ್ರೆ ಏನಾರು ಒಂದು ಮಾತಾಡಿ ಅನ್ಬೋದು, ನಮ್ಗೆ ಯಾಕೆ ನೋಡ್ ನಗಾಡ್ಕೊಂಡ್ರೆ ನಗಾಡ್ಕೊಳ್ಳಿ ಅಂತ ಸುಮ್ಮನೆ ಆಯ್ತೀನಿ. ಆದ್ರೆ ಒಂದೊಂದ್ಸಲಿ ಒಂಥರ ತಕ್ಷಣಕ್ಕೆ ಹಿಂಗೆ ಮುಖ ನೋಡ್ಬಿಟ್ರೆ ಒಂಥರ ನಗು ಬಂದ್ಬಿಡುತ್ತೆ, ನಂಗೊಂಥರ ಇರಿಟೇಟ್ ಆಗ್ಬಿಡುತ್ತೆ.
ಹ್ಞೂ
ಥೂ, ಇದು ಯಾಕಪ್ಪ ನಾವು ಏನು ತಪ್ಪು ಕೆಲಸ ಮಾಡ್ತಾ ಇದ್ದೀವಿ, ಹಿಂಗೆ ನೋಡಿ ನಗಾಡ್ತಾರಲ್ಲ. ಇವಾಗ ನಾನು ನಾನು ಮಾಮೂಲಿ ಹೊರ್ಗಡೆ ಹೋಗ್ಬೇಕಾದ್ರು ನಮ್ಮ ಅಮ್ಮನ ಕೈ ಇಲ್ಲ ನಮ್ಮ ಅಪ್ಪನ ಕೈ ನಮ್ಮ ದೊಡ್ಡಮ್ಮನ ಕೈ ಆ ಥರ ಇಟ್ಕೊಂಡು ಹೋಗ್ತಿದ್ದೆ.
ಹ್ಞೂ
ಇವಾಗಲೂ ಇವ್ರ ಕೈ ಇಟ್ಕೊಂಡೇ ವಾಕ್ ಮಾಡ್ತಿದ್ದೆ, ಅದಕ್ಕೆಲ್ಲ ನೋಡಿ ನಗಾಡ್ತಿದ್ರು ಅಂತ ಅನ್ಸ್ಬಿಡ್ತು ನನಗೆ. ಇದು ಮನೆ ಅಲ್ಲ ಗಾಯ್ಸ್, ತಿಪ್ಪೆ ಗುಂಡಿ ಅನ್ನಂಗೈತಿ. ನಮ್ಮ ಮಕ್ಕಳು ಮಾಡಿರೋದೆಲ್ಲ ಕ್ಲೀನ್ ಮಾಡಬೇಕು. ನಮ್ಮನೆಯವರು ಎಲ್ಪ್ ಮಾಡ್ತೀನಿ ಅಂತ ಹೇಳಿರ್ತಾರೆ, ನಂಗೆ ಗೊತ್ತು. ವಯಸ್ಸಲ್ಲಿ ಅಲ್ಲಿ ಹೋಗಿ ಕೂತಿದ್ದಾರೆ. ನೆಟ್ವರ್ಕು ಸಿಗ್ತಾಯಿಲ್ಲ, ವೈಫೈಯು ವೈಫೈ ನನ್ರಲ್ಲಿ ಕನೆಕ್ಟ್ ಮಾಡ್ಕೊಂಡವ್ರೆ. ಇಲ್ಲಿ ಇಡಬೇಕಂತೆ ಬಾಗ್ಲತ್ರ ಫೋನ್ನ, ಅವಾಗ ವೈಫೈ ಕನೆಕ್ಟ್ ಆಗುತ್ತಂತೆ. ನೋಡಿ ಎಲ್ಪ್ ಮಾಡೋರು ಹೆಂಗೆ ಬಂದು ಫೋನ್ ನೋಡ್ಕೊಂಡು ಕೂತ್ಕೊಂಡಿರ್ತಾರೆ ಅಂತ.
ಯಾರು ಹೆಲ್ಪ್ ಮಾಡ್ತೀವಿ ಅಂದರು?
ಆ ನಾನು ನೋಡಿದ್ದೀನಪ್ಪ ವಿಡಿಯೋದಲ್ಲಿ ಹೇಳಿರ್ದ,
ಹೇಳಿಲ್ಲ ನಾನು.
ಮಾಡಿಸೇ ಮಾಡಿಸ್ತಾಳೆ ಎಲ್ಪ ಅಂತ.
ಹಾಂ ಕರಿತಾಳೆ ಗೈಸ, ಲಾಸ್ಟ್ಗೆ ಯಾರು ಕರಿತಾಳೆ? ರೊಟ್ಟಿ ತಟ್ಬೇಕಾದ್ರೆ ಕರೀತಾಳೆ, ರೊಟ್ಟಿ ಮಾಡ್ತಾಳಂತೆ.
ರೊಟ್ಟಿ ಮಾಡಲ್ಲ, ಅನ್ನ ಮಾಡ್ತೀನಿ.
ಹಾಂ
ಅಷ್ಟೊಂದು ಕೆಲಸ ಐತೆ ಗೈಸ್, ರೊಟ್ಟಿ ಮಾಡ್ಬೇಕಂತೆ ಅವ್ರಿಗೆ. ನೋಡಿ ಏನು ಆಸೆ ಅಂತ.
ಪ್ಲೀಸ್,
ಮ ಬೆಳಗ್ಗೆ ಮಾಡಿಕೊಟ್ಟಿದ್ದೀನಿ ರೊಟ್ಟಿನ,
ಚೆನ್ನಾಗಿತ್ತು, ಅದಕ್ಕೆ ಹೋಗ್ಲೇಬೇಕು ಅಂತ.
ಅದು ಕ್ಯಾರೆಟ್ ಪಲ್ಯ ಮಾಡಿದ್ನ, ಅದಕ್ಕೆ ಬೇ ಚೆನ್ನಾಗಿತ್ತು.
ಮಶಪ್ಪು ತಿಂತೀನಿ ನಾನು, ಪರವಾಗಿಲ್ಲ ಮಾಡು ಪ್ಲೀಸ್.
ಇಲ್ಲ ನಾಳೆ ಬೆಳಿಗ್ಗೆ ಮಾಡ್ತೀನಿ, ಇವಾಗ ಹಾಕಲ್ಲ ಪಪ್ಪು, ಎಷ್ಟೊಂದು ಕೆಲಸ ಐತೆ.
ನೋಡಿ ಗೈಸ್, ಗಂಡ ಹೇಳಿದ್ದ ಅಡುಗೆನೇ ಮಾಡಲ್ಲ ಇವಳು, ಎಂಥವಳು ಇವಳು ಅಂತಾರೆ ಕಮೆಂಟ್ ಹಾಕಿ.
ರುಬ್ಬಬೇಕು ಮುದು, ಅಕ್ಕಿ ರುಬ್ಬಬೇಕು, ಕಸ ಕ್ಲೀನ್ ಮಾಡಬೇಕು,
ಅಫ್ಕೋರ್ಸ್ ಹೆಂಗಸ್ರಾದ್ಮೇಲೆ ಅದೆಲ್ಲ ಮಾಡಲೇಬೇಕಲ್ಲ.
ಬೇಗ ಮನಿಕೋಬೇಕು, ನಿದ್ದೆ ಬರ್ತೈತೆ. ಟೈಮ್ ಎಷ್ಟು ತೋರಿಸು?
ಇವತ್ತು ಶನಿವಾರ ತಾನೆ, ಪರವಾಗಿಲ್ಲ, ನಾಳೆ ನಾಳೆ ರಜೆ ಅಲ್ವಾ?
ಶನಿವಾರ ಆದರೆ ಬೆಳಿಗ್ಗೆ ಲೇಟಾಗಿ ಎದ್ದೇಳ್ಬೇಕಾ? ಹೊಟ್ಟೆ ಹಸಿದ್ರೆ ಬ್ಯಾಡ ಸುಮ್ಮನೆ ಇರಪ್ಪ. ಎಷ್ಟು ಟೈಮ್ ಇವಾಗ?
ಏಳು ಗಂಟೆ ಇನ್ನು.
ಹಾಂ ತೋರಿಸು ತೋರಿಸು ಫ ತೋರಿಸು ಕ್ಯಾಮ್ರಾಗೆ.
ನೋಡಿ ಗೈಸ್, ಇನ್ನೂ ಏಳು ಗಂಟೆ
ಒಂಬತ್ತು ಗಂಟೆ ಗೈಸ್ ನೋಡಿ, ಒಂಬತ್ತು ಗಂಟೆಯಲ್ಲಿ ನನಗೆ ರೊಟ್ಟಿ ತೊಟ್ಟು ಅಂತವ್ರು. ಇನ್ನೂ ಮನೆ ಕೆಲಸ ಅಷ್ಟೊಂದು ಬಿದ್ದೈತೆ.
ಆಯಿತು ಹೋಗಮ್ಮ, ನಿಂಗೆ ಇಷ್ಟ ಬಂದಿದ್ದು ಮಾಡು.
ಹ್ಞೂ
ನೋಡಿ ಗೈಸ್, ಹೊರಗಡೆ ಮಾಡಲ್ಲ ಅಂತ ಬಂದ್ಲಾ, ಇಲ್ಲಿ ಬಂದ್ಬಿಟ್ಟು ನನ್ನ ಗಂಡಂಗೆ ಯಾಕೆ ಬೇಜಾರು ಮಾಡೋದು ನಾನು ಅಂತ ಅನ್ನ ಇತ್ತು ರುಬ್ಬಿಟ್ಟು ರೊಟ್ಟಿ ಮಾಡ್ತಾ ಇದ್ದಾರೆ. Thank you so much. Okay
thank you.
ಮಾಡ್ತಾ ಇರೋದಕ್ಕೆ ನನಗೋಸ್ಕರ.
ಓಕೆ.
ನೋಡಿ ಇವಾಗ ನನ್ನ ಹೆಸರಲ್ಲಿರೋ ವಿಜಯ್ ಅನ್ನೋ ಅಕ್ಕಿ ಹಿಟ್ಟು ಕಲಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಳೆ ಈ ಥರ ರೊಟ್ಟಿನ. ಆಯಿಲ್ ಹಾಕ್ಬಿಟ್ಟು ಮಾಡ್ತಾಳೆ ಗೈಸ್, ಎಷ್ಟು ಸ್ಮೂತಾಗಿರುತ್ತೆ ಅಂತೀರಾ. ಅದು ಎಲ್ಲಿ ಕಲ್ತ್ಕೊಂಡ್ಲು ಗೊತ್ತಿಲ್ಲ, ಈ ಆಯಿಲ್ ಹಾಕ್ಬಿಟ್ಟು ಮಾಡೋದ.
ನಮ್ಮಮ್ಮ
ನಿಮ್ಮ ಅಮ್ಮನ ಹತ್ರನಾ?
ನಮ್ಮಮ್ಮ ಹಂಗೂ ಮಾಡ್ತಾರೆ, ಬಳಿಯೋದು ಮಾಡ್ತಾರೆ, ಎಲ್ಲದೂ ಮಾಡ್ತಾರೆ ನಮ್ಮಮ್ಮ.
ನೀರು ಹಾಕ್ಬಿಟ್ಟು ಮಾಡ್ತಾರೆ. ಬಟ್ ಈ ಥರ ಮಾಡೋದು ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ, ತೆಳ್ಳಗೆ ಬರುತ್ತೆ. ಅದೇ ನೀರು ಹಾಕ್ಬಿಟ್ಟು ಮಾಡೋಕೆ ಹೋದರೆ ಇವಳಿಗೆ ಬರೋಲ್ಲ.
ಬಿಸಿನೀರು ಹಾಕಿದ್ರೆ ಬರುತ್ತೆ, ನಾನು ತೊಟ್ಟಿ ಚೆನ್ನಾಗಿ ತಿಂತಾರೆ, ಅದು ಮಂದ ಒತ್ಬಿಡ್ತೀನಿ ನಾನು.
ಹಾಂ ಹ್ಞೂ ಇದಾದರೆ ತುಂಬ ತೆಳ್ಳಗೆ ಬರುತ್ತೆ.
ಹ್ಞೂ
ಅನ್ನ ಮಾತ್ರ ವೇಸ್ಟ್ ಮಾಡಲ್ಲ ಗೈಸ್. ಈ ಥರ ಮಾಡಿಬಿಟ್ಟು ಕಲಸಿಕ್ಕಿದ್ದಾಳೆ. ಮೋಸ್ಟ್ಲಿ ಜಾಸ್ತಿ ಆಗೋದು ಅನಿಸುತ್ತೆ. ನಾಳೆ ಹೆಂಗಿದ್ರು ಭಾನುವಾರ ಅಲ್ವಾ,
ಚಿಕನ್ ತೊಗೊಬಂದ್ಬಿಟ್ಟು ರೊಟ್ಟಿ ತಿಂತಾಯಿದ್ರೆ ಸಖತ್ತಾಗಿರ್ತದೆ.
ಸಖತ್ತಾಗಿರುತ್ತೆ.
ಅಮೌಂಟು ನಮ್ಮನೆಯವ್ರು ಕೊಡ್ತಾರೆ.
ಬಂದ್ಬಿಡುತ್ತೆ ಅಕ್ಕಿ. ಅದು ಮೋಸ್ಟ್ಲಿ ನಮ್ಗೆ ಎರಡು ಟೈಮ್ಗಾಗಿ ನಮಗೂ ತಿನ್ಸುತ್ತೆ, ಅಷ್ಟೊಂಥರ ಕಲಸಿಕೊಳ್ಳಿ ಯಾಕೋ ಗೊತ್ತಿಲ್ಲ.
ಅನ್ನ ಜಾಸ್ತಿ ಇತ್ತು ಫ್ರೆಂಡ್ಸ್, ಅದು ಕಳ್ಸಿಕ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಸರಿ, ಓಕೆ, ಕಲಸಿ ಮಾಡಿ ನೋಡೋಣ.
ಇದಕ್ಕೆ ಇವಾಗ ಆಯಿಲ್ ಹಾಕೋಬೇಕು.
ಹ್ಞೂ ಆಯ್ಲಾಕ.
ಆಯಿಲ್ ಹಾಕಿ ಒಂದು ಅರ್ಧ ಗಂಟೆನಾರು ಬಿಡ್ಬೇಕು ಇದನ್ನು.
ಹ್ಞೂ
ಅಷ್ಟೊತ್ತಿಗೆ ನಾನು ಇನ್ನೂ ಕಸ ಏನು ಗುಡಿಸಿಲ್ಲ, ಪಾತ್ರೆ ಒಂದು ಬೆಳ್ಕೊಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತೆ ಪಾತ್ರೆಗಳು ಎಲ್ಲ ತೆಗೆದ್ನಲ್ಲ ಇವಾಗ, ಮತ್ತೆ ಪಾತ್ರೆಗಳು ಅವೆ, ಅದೆಲ್ಲ ಬೆಳ್ಕೊಂಡು ಇವಾಗ ಕ್ಲೀನ್ ಮಾಡ್ಕೊಬಿಡ್ತೀನಿ ಒಂದು ಕಡೆಯಿಂದ ಬೇಗ ಬೇಗ.
ಸರಿ, ಓಕೆ, ಮಾಡಿ, ಆಮೇಲೆ ಸಿಗ್ತೀವಿ.
ಇನ್ನು ಒಂಬತ್ತುವರೆ. ನಾನು ಇಷ್ಟು ರುಬ್ಬಿದ್ದೀನಿ ಆಲ್ರೆಡಿ, ದೋಸೆಗೆ ರುಬ್ಬಿ ಮಡಗಿದ್ದೀನಿ.
ದೋಸೆದು ರುಬ್ಬಿ ರೆಡಿ.
ಅದರಿಂದ ಅದೊಂದು ನಾನು ತುಂಬ ಹೊತ್ತಾಗುತ್ತೆ ಅಂದ್ಕೊಂಡಿದ್ದೆ, ಬೇಗನೆ ಮಾಡಿಬಿಟ್ನಲ್ಲ. ಒಂಬತ್ತು ಐದಕ್ಕೆ ರುಬ್ಬಿಟ್ಟೆ, ಅಷ್ಟು ಬೇಗ ರುಬ್ಕೊಬಿಟ್ಟೆ.
ಹ್ಞೂ ಸರಿ, ಓಕೆ, ಮಾಡಿ, ಸಿಗ್ತೀವಿ ಆಮೇಲೆ.
ಹ್ಞೂ
ನೋಡಿ ಗೈಸ್, ಫೈನಲಿ ಕ್ಲೀನ್ ಆಗಿದೆ ಮನೆ. ಮಾಡ್ತಾಯಿದ್ದಾರೆ ಅವ್ರನ್ನಲ್ಲಿ ಬಿಟ್ಬಿಟ್ಟು ನಾವಿಲ್ಲಿ ಕಾಮಿಡಿ ಕಿಲಾಡಿ ನೋಡ್ತಾ ಇದ್ದೀವಿ. ಎಷ್ಟು ಕ್ಲೀನ್ ಮಾಡಲಿ ನಮ್ಮ ಮಕ್ಕಳು ಗಲೀಜು ಮಾಡ್ತಾಯಿರ್ತಾರೆ. ಹಾಗೆ ಒಬ್ಬರು ನಮ್ಮ ನವಿಗೆ ಕಮೆಂಟ್ ಹಾಕಿದ್ರಿ, ನವಿ ಎರಡು ಮಕ್ಕಳು ಇಟ್ಕೊಂಡು ಮನೇನ ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿರ್ತೀರ, ಅದೇ ಜೋಶಲ್ಲಿ ಕಮೆಂಟ್ನ ಓದ್ಬಿಟ್ಟು ಇನ್ನೊಂದು ಸಲ ಮನೆ ಕ್ಲೀನ್ ಮಾಡ್ತಾಯಿದ್ದಾರೆ.
ಎಂಥದ್ದು ಇಲ್ಲ. ಅದು ಯಾವಾಗ ಹಾಕಿರೋದು?
ಖುಷಿ.
ಇವಾಗ ಹಾಕೋರ? ಇವತ್ತು
ಹ್ಞೂ ಅಂದರೆ ಒಂದು ಎರಡು ಮೂರು ದಿವಸದ ಹಿಂದೆ ಹಾಕಿದರು. ಅದೇ ಕಮೆಂಟ್ ನೋಡಿಬಿಟ್ಟು ಜೋಶಲ್ಲಿ ಕೆಲಸ ಮುಗಿಸಿ.
ಒಂದು ವಾರ ಆಗೈತೆ ಅನ್ನೋದು, ಅವಾಗೆಲ್ಲ ಹಾಕಿದ್ದವರು.
ಹ್ಞೂ ಸೊ ಈ ಥರ ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾರಿ, ಫುಲ್ ಜೋಶಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರ್ತಾರೆ ಮನೇಲಿ.
ನಾನು ನೋಡಿದ್ ಲೇಟ್, ನನಗೆ ತುಂಬ ಹಂಗೇನಿಲ್ಲ ಗೈಸ್, ಒಳ್ಳೆ ಕಮೆಂಟ್ ಹಾಕಿದ್ರೆ ಖುಷಿ ಆಗುತ್ತೆ.
ಹಾಂ
ಹಂಗೆ ಜೋಶು ಬರುತ್ತೆ ಅಂತ ಅಂದರೆ ಮಾಡಲೇಬೇಕು.
ಹ್ಞೂ
ಮನೆ ನೀಟಾಗಿರ್ಬೇಕು ಅಂತ ನನ್ನ ಆಸೆ. ಕ್ಲೀನಾಗಿ ಕಾಣಬೇಕು, ಕ್ಲೀನಾಗಿರಬೇಕು. ನಮ್ಮಲ್ಲಿ ಏನಂದರೆ ಏನಾರು ತಿನ್ನಲಿ, ಏನಾರು ಒಂದು ಲೋಟ ಇರಲಿ, ಅದನ್ನು ತೊಗೊಂಡೋಗಿ ಹಂಗೆ ಮಡಗಲ್ಲ. ಎಲ್ಲಿ ಕುಡಿತಾರೋ ಅಲ್ಲೇ ಬಿಸಾಕ್ತಾರೆ. ಮಕ್ಕಳು ಅಷ್ಟೇ, ದೊಡ್ಡವರು ಅಷ್ಟೇ.
ಜಸ್ಟು ಬಂದು ತಿಂದಿದ್ದಷ್ಟೇ, ಇದನ್ನೆಲ್ಲ ಹಾಳು ಮಾಡಿಕ್ಕಿದ್ರು ಇವ್ರ ಮಕ್ಕಳು.
ಒಂದೇ ಒಂದು ಬನ್ನಿಂದ ಮನೆ ತುಂಬ ಹಾಳು.
ಹ್ಞೂ ಸೊ ಅದರಿಂದ ನಾನಲ್ಲ ಇವನು ಇವನ ಜೊತೆಗೆ ಸೇರ್ಕೊಂಡು ಅವನೇ ಗಲೀಜು ಮಾಡಿ ಇಕ್ಕಿದ್ರು.
ಆಮೇಲೆ ಮ್ಯಾಟ್ಗಳು ಯಾಕೆ ಹಾಕ್ತೀರಾ ಅಂತಲೂ ಕೇಳಿದವರು ಜಾರ್ ಬೀಳ್ತಾರೆ ಮಕ್ಕಳು ಅಂತ.
ಜಾರು ಬೀಳುತ್ತೆ ಅದರಿಂದ ಮ್ಯಾಟ್ಗಳು, ಇಲ್ಲಾಂದರೆ ಮ್ಯಾಟ್ ಹಾಕಲ್ಲ.
ನಮ್ ದಿವ ತುಂಬ ಜಾರ್ ಬೀಳೋನು ಅವಾಗ.
ಅನ್ನ
ಏನು ಬೇಕು?
ಅನ್ನ ಇಲ್ಲ.
ಅನ್ನ ಇಲ್ವಾ?
ಅನ್ನ ಬೇಕು.
ಯಾವ ಹಣ್ಣು ಬೇಕು?
ಅಂದೇನು ಇದೆ ಇದೆ.
ಆರೆಂಜ್ ಬೇಕಾ? ತಿನ್ನು, ಅದೇ ಆರೆಂಜ್ ಅಲ್ವಾ, ತಿನ್ಕೋ. ತಿನ್ನಕ್ಕಾಲ್ವಾ? ಬಾಲದು.
ಹ್ಮ್.
ಮೇಲೆ.
ಕಲರ್ ಅದು.
ಮೇಲೈತಾ?
ಆಮೇಲೆ ತಿಂತೀನಿ.
ಹ್ಞೂ, ಆಮೇಲೆ ತಿಂತೀಯಾ?
ಹಂಗ.
ಇವಾಗ ಊಟ ಮಾಡಬೇಕು.
ಊಟ ತಿಂತೀನಿ.
ಹಾಂ,
ಅನ್ನ ಬೇಕು, ಚಪಾತಿ ಬೇಡ.
ಏನು ಬೇಡ? ನೋಡಿ ಗೈಸ್, ಅವ್ನು ಬಾಲ್ ಕಿತ್ಕೋಣ ಅಂತ ಹೇಳ್ತಾ ಇರೋದು. ಕಿತ್ತಾಡಿ ಅಪ್ಪ.
ನಂದು ಎಲ್ಲ.
ನೋಡಿ, ಖುಷಿ ಏನು ಸಾಮಾನ್ಯ ಅಲ್ಲ. ಖುಷಿ, ಏ ಖುಷಿಕೋ ಲೋ ಖುಷಿ ಬೇಬಿ, ಕಿತ್ಕೋ ಕಿತ್ಕೋ. ಅಲ್ಲೇ ಕುತ್ಕೋದೀವ ನೀನು? ನೀನು ಅಲ್ಲೇ ಕುತ್ಕೊಂಡು ಕೊಡಬೇಡ, ಅಲ್ಲೇ ಕುತ್ಕೋ, ಕೊಡಬೇಡ. ಖುಷಿ ಕಿತ್ಕೋ ನೀನು. ಯಾರು ಸೋಲ್ತಾರ? ಯಾದ್ರಿಕೋತಿಯಲ್ಲ ಮಗನೇ ಅವನಿಗೆ. ಬಾ ಮಗನೇ ಬಾ, ಅಲ್ಲೇ ಕೂಚ್ಕೋ ಬಾ. ಕೊಡ್ಬೇಡ, ಅವ್ನು ಕಿತ್ಕೊಳ್ಳಿ, ನೀನು ಕೊಡ್ಬೇಡ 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 ಕೊಡ್ಬೇಡ. ಖುಷಿ ಕಿತ್ಕೋ, ಖುಷಿ ಕಿತ್ಕೋ. ನೋಡಿ ಗೈಸ್, ಹೊಡೆದೊಡ್ದು ಬೀಳಿಸ್ತಾನೆ. ಸೊ ಇವಾಗ ನಮ್ಮ ನವಿಯವರು ರೊಟ್ಟಿ ತೊಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ ಯಾವ ಥರ ಅಂತ. ಆಯಿಲಲ್ಲಿ ಈ ಥರ ನೆನೆ ಹಾಕ್ಬಿಟ್ಟು ಇಟ್ಕೊಂಡಿದ್ದೀರಾ, ಒಂಥರ ರವೆ ರೊಟ್ಟಿ ಥರನೇ ಬರುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ. ಎಷ್ಟು ಬೇಕಷ್ಟು ತೆಳ್ಳಗೆ ತುಟ್ಕೋತಾರೆ. ಇವಾಗ ಅದನ್ನೇ ಪೇಪರ್ನೇ ಸಮೇತ ಆ ತವ ಮೇಲೆ ಹಾಕ್ತಾರೆ. ತಿನ್ನಕ್ಕೆ ಮಾತ್ರ ಸ್ಮೂತಾಗಿ ಸಕ್ಕತ್ತಾಗಿರುತ್ತೆ. ಬಟ್ ಗಟ್ಟಿ ಗರ್ಮ್ ಗರ್ಮ್ ಅಂತ ತಿಂತಾರಲ್ಲ, ಆ ಥರ ರೊಟ್ಟಿ ಬರಲ್ಲ ಇದು.
ಒಂದೊಂದ್ಸಲ ಆ ರೀತಿನೂ ಬರುತ್ತೆ, ತುಂಬ ಹೊತ್ತು ಇದಾಗಿ ಬೇಯಿಸಿದ್ರೆ ಬರುತ್ತೆ ಗಟ್ಟಿಗೂನು.
ಪಿಸ್ಕ ಪಿಸ್ಕ. ಹ್ಞೂ, ಆ ಥರ ಚೆನ್ನಾಗಿರಲ್ಲ ಇದು, ಮೆತ್ತಗಿದ್ರೇ ಚೆಂದ.
ಹ್ಞೂ, ಮೆತ್ಕಿದ್ರೇನೆ ಚಂದ.
ಚಪಾತಿ ಥರ ಚೆನ್ನಾಗಿರುತ್ತೆ.
ಹ್ಞೂ, ಆದರೆ ಇದ್ರೆ ಎಣ್ಣೆ ಹಾಕೋತದಲ್ವಾ, ಗಟ್ಟಿಗೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಅಲ್ಲೇ ನೋವು ಬಂದ್ಬಿಡುತ್ತೆ.
ಇದೇ ಸೂಪರು. ಇವಾಗ ಬಿಸಿ ಬಿಸಿ ಹಾಕ್ಕೊಡ್ತಾರೆ, ನಾವು ತಿಂತಾ ಇರ್ತೀವಿ.
ಹ್ಞೂ
ನಾನು ತಿಂತೀನಿ.
ನೀನು ತಿಂತೀಯಾ? ಹ್ಞೂ, ಓಕೆ.
ನೋಡಿ, ಈ ಥರ ಮಾತಾಡ್ತಾನ.
ಹಾಂ
ಅದೇನ ನಮ್ಮ ನಮ್ಮ ಅಮ್ಮನ ಹತ್ರ ಫೋನ್ ಮಾತಾಡೋದ್ರೆ
ಅನ್ನ ಬೇಕು, ಅನ್ನ
ಹಾಂ
ಮಾತಾಡಲ್ಲ, ಅವ್ರ ತಾತನ ಜೊತೆ ಮಾತಾಡೋ ಮಾತಾಡಲ್ಲ, ಆಮೇಲೆ ಅಜ್ಜಿ ಜೊತೆ ಮಾತಾಡೋ ಅಜ್ಜಿ ಜೊತೆ ಮಾತಾಡೋದ್ರೆ ಮಾತಾಡಲ್ಲ.
ಬೇಕು.
ಅಂತ ನೀನು ಇಲ್ಲಿ ಮಾತ್ರ ಅನ್ನ ಬೇಕು.
ಹಾ, ಇಲ್ಲಿ ಮಾತ್ರ ಒಳ್ಳೆ ಹೋಯ್ತಾನೆ. ಅವ್ರು ಅನ್ಕೋತಾರೆ ಇವ್ನ್ ಮಾತಾಡ ಮಾತಾಡಕ್ ಬರಲ್ವೇನೋ.
ಹ್ಞೂ, ಮಾತಾಡೋಕ್ಕೆ ಬರಲ್ಲ ಅಂತ. ನಮ್ಮ ಖುಷಿನೇ ಬೆಸ್ಟ್
ಹಾ,
B
ಮಾತಾಡೋದು.
ಅವ್ನು ಸುಮ್ಮನೆನಾರು ಇಟ್ಕೋತಾನೆ
L A D
ಹ್ಞೂ,
ಕಿವಿಗೆ ಬಾ ಬಾ ಅನ್ಕಂಡು.
B L A
ಏನಾ
B D L
B deal ಮದ್ ಮಧ್ಯದಲ್ಲೆಲ್ಲ ಹೇಳೋದು ಏನೇನೋ.
ಎ ಬಿ ಸಿ ಡಿ.
B
ಹಾ,
Bell
ಹ್ಞೂ, ಓಕೆ
ಏನೇನೋ ಹೇಳ್ತಾನೆ.
Bell B L E ಅಂದೆ ಇಲ್ಲ
ಮಾಡಿ, ಹೊಟ್ಟೆ ಹಸಿದೈತಿ, ತಿನ್ನೋಣ
ಮೇಲೆ ಆಯಿಲ್ ಹಾಕಲ್ಲ ನಾನು, ಇದು ಇದ್ರಲ್ಲಿ ಹಾಕಿರ್ತೀನಲ್ಲ ಅಷ್ಟೇ ಆಯಿಲ್.
ಅಂದೆ ಅಂದೆ ಇಲ್ಲ ಡಿ ಎಲ್ಲ.
ಅಷ್ಟೇ. ಅಕ್ಕಿ ರೊಟ್ಟಿನ ಈ ಥರ ಯಾರೂ ಮಾಡಲ್ಲ, ಬೇಕಾರೆ ಯಾರೂ ಮಾಡಲ್ಲ.
ಮಾಡ್ತಾರೆ ಒಬ್ಬೊಬ್ರು
ಬೇಕಾದ್ರೆ ಕಮೆಂಟ್ ಹಾಕಿ ಗೈಸ್, ನೀವು ಯಾರಾದರೂ ಈ ಥರ ಮಾಡ್ತೀರಾ ಅಂತ. ನಾನಂತೂ ನೋಡಿಲ್ಲ ಎಲ್ಲೂ.
ಒಬ್ರೊಬ್ರು ಮಾಡ್ತಾರೆ ಮಗು. ನೀನು ಅವ್ರ ಮನೆಗೆಲ್ಲ ಹೋಗಿ ನೋಡಕ್ ಹೋಗ್ತೀಯಾ?
ಬಳಿಯೋದು ನೋಡಿದ್ದೀನಿ ಕಣೆ, ಆಫ್ಕೋರ್ಸ್ ನೋಡಿರ್ತೀನಿ.
ಹ್ಞೂ, ಹಳ್ಳಿ ಕಡೆ ಮಾಡಲ್ಲ ಅಂದ್ರೂ ಒಬ್ಬೊಬ್ರು ಸಿಟಿ ಕಡೆ ಕಲ್ತಿರ್ತಾರೆ ಈ ರೀತಿ ಮಾಡೋದನ್ನ.
ನಮ್ಮ ಹಳ್ಳಿ ಕಡೆ ಈ ಥರ ಮಾಡೋದಿಲ್ಲ. ಫಸ್ಟ್ ಟೈಮ್ ನಾನು ನಿನ್ನೆ ನೋಡಿದ್ದು, ಲಾಸ್ಟು ನಿನ್ನೆ ನೋಡ್ತಿರೋದು. ವಧೆ ಕೊಡ್ತೀನಿ ಅಂತ ನಗಾಡ್ಬಿಟ್ಟ.
ಅವಳು ಲಾಗ್ ಮಾಡ್ತಾಳೆ, ಅವಳು ಮಾಡ್ತಾಳೆ.
ಹ್ಞೂ, ನೋಡಿ ಗೈಸ್, ಮಡ್ಚಾಕು ಅಂತ ಕರೆದ್ಲು, ಮಡ್ಚಾಕೋಕೆ ಹೋದೆ ಹರಿದೋಯ್ತು.
ಎತ್ಬೇಕು ಪಾಪು.
ಅದಕ್ಕೆ ಬೈತಾ ಇದ್ದಾಳೆ ನಿಧಾನಕ್ಕೆ ಮಾಡಬೇಕು ಅಂತ.
ಎಷ್ಟು ಚೆನ್ನಾಗಿ ಬಂದಿತ್ತದು ಗೊತ್ತಾ?
ಏನಾಗುತ್ತೆ ಗೊತ್ತ, ಹರ್ಕೊಂತಾನೆ ತಿನ್ನೋದು ಅಲ್ವಾ ಗೈಸ್?
ಹರ್ಕೊಂಡು ತಿಂದ್ರೂ ಒಂದೊಂದು ಕಡೆ ಬೇಯುತ್ತೆ, ಒಂದು ಕಡೆ ಬೇಯಲ್ಲ ಅದು.
ಬೇಯ್ಸೋಣ ಬಿಡು, ಯಾಕೆ ತಲೆ ಕೆಡ್ಸ್ಕೊತೀಯ?
ಒಂದೊಂದ್ಸಲ ಬೈತೀರ ನಮಗೆ, ನಮಗೆ ಮಾಡಕ್ಕೆ ಬರ್ದೇ ಹೋದಾಗ.
ಅಫ್ಕೋರ್ಸ್ ಹೆಂಗಸ್ರಿಗೆ ಬೈಬೇಕು, ಗಂಡು ಮಕ್ಳಿಗೆ ಬೈಬಾರ್ದು.
ಇದನ್ನ ನಾನು ನಾನೇ ಮಾಡ್ಕೋತಿದ್ದೆ.
ಮಾಡು. ಮೊದಲನೇದು ಅರ್ಧೋಯ್ತು ಅಂತ ಕೂಗಾಡ್ತಿದ್ದಲ್ಲ ಗೈಸ್, ಅದನ್ನು ದೀವಂಗೆ ಕೊಟ್ಟೆ. ಇವಾಗ ನೆಕ್ಸ್ಟ್ ಒಂದೊಂದು ಹಾಕಿದ್ದೀನಿ, ಬೇಯಿಸ್ತಿದ್ದೀನಿ. ಇವಾಗ ಇನ್ನೊಂದು, ಇದನ್ನಂತೂ ಒರೆಸಲ್ಲ, ಇಷ್ಟೇ ಸಿಂಪಲ್. ಅಯ್ಯೋ ಇದು ವೀಡಿಯೋ ಮಾಡ್ತಾಯಿದ್ದೀನಲ್ಲ ಗೈಸ್, ಅದಕ್ಕೆ ಅರ್ಧೋಯ್ತು ಇದು. ಬಿಲ್ಡಪ್ ತಗೊಳ್ಳೋಣ ಅಂತ ಹೋದೆ, ಇದು ಚೆನ್ನಾಗಿ ಬಂತು ಗೈಸ್. ಇದು ಬಿಲ್ಡಪ್ ತಗೊಳ್ಳೋಣ ಅಂತ ಹೋದೆ,
ಅಯ್ಯೋ ಶಿವ ಮಧು,
ಅದು ವೀಡಿಯೋ ಮಾಡ್ಕೊತಾ ಇದ್ದೀನಲ್ಲ ಮುದ್ದು, ಅದರಿಂದ ಹಿಂಗೆ. ಸೊ ವೀಡಿಯೋ ಮಾಡಬಾರ್ದು ಗೈಸ್, ಮೋಸ್ಟ್ಲಿ ದೃಷ್ಟಿ ಬಿತ್ತು ಅನ್ಸುತ್ತೆ ಇದಕ್ಕೆ.
ಎಲ್ಲ ಹಾಳು ಮಾಡಿದೆ ಮಧು. ಥೂ,
ನೋಡಿ ಗೈಸ್, ವೀಡಿಯೋ ಕಟ್ಟಾಗ್ಲಿಂದ ಕಾಯ್ತಾಳೆ, ಬೈತಾಳೆ ಅವಳು ಪಕ್ಕ. ನಾನಂತೂ ಕಟ್ ಮಾಡಲ್ಲಪ್ಪ, ಇದು ಬೇಯಿಸಾಗತ್ತಾಗ ಕಟ್ ಮಾಡೋದು. ಇದು ತುಂಬ ಸ್ಮೂತ್ ಅಲ್ವಾ ಗೈಸ್, ಇದು ಟಕ್ ಟಕ್ ಅಂತ ಕಟ್ಟಾಗೋಗುತ್ತೆ.
ತೆಗ್ದಾಕೋ, ಕೆಳಗಡೆ ಎಲ್ಲ ಬಿದ್ದೈತೆ ಬೇಗ. ಇದು ನಾನು ಬೇಯಿಸಿರೋದು ಫ್ರೆಂಡ್ಸ್, ಅದಕ್ಕೆ
ಏ ಇಲ್ಲ, ನಾನು ಬೇಯಿಸಿದ್ದು.
ಅದು ನಾನು ಬೇಯಿಸಿರೋದಕ್ಕೆ ಅದು ಹಂಗೈತೆ, ಇವ್ರು ಬೇಯಿಸಿರೋದು ಅರ್ಧೋಯ್ತೈತೆ.
ಅಯ್ಯೋ ಕರ್ಮ. ಅದಕ್ಕೆ ಹೇಳೋದು ಗಂಡು ಮಕ್ಕಳು ಹೊರಗಡೆ ದುಡಿಬೇಕು, ಹೆಣ್ಮಕ್ಳು ಮನೇಲಿ ದುಡಿಬೇಕು ಅಂತ.
ಮನೇಲಿ ದುಡಿಯೋದಲ್ಲ ಇದು, ಮಾಡಿಕ್ಕದು.
ಕೆಲಸ ಮಾಡೋದು ಹ್ಞೂ ಅದು ಕೆಲಸನೇ ತಾನೆ. ಛೇ ಅಯ್ಯೋ ಏನು ಬಿಡಿ ಗಾಯ್ಸ್, ಹರ್ಕಂತ ಮುರ್ಕೊಂತ ತಿಂತೀವಲ್ಲ, ನಡೀತದೆ.
ಹಾಂ, ಇದು ತೆಗಿಯೋದಿಲ್ಲ.
ನಾನಂತ ಬಯಸಲ್ಲಮ್ಮ, ನೀನೇ ಬಯಸ್ಕೊ, ಯಾಕೆ ಬೇಕು ಸುಮ್ಮನೆ ಹರಿದೋಯ್ತು. ತುಂಬ ಸ್ಮೂತ್ ಐತೆ ಗಾಯ್ಸ್ ಇದು, ಚಪಾತಿ ಥರ ಅಲ್ಲ, ಚಪಾತಿ ಮಡ್ಚ್ಕೊಂಬಿಡುತ್ತೆ, ಇದು ಕಟ್ಟಾಗೆ ಬಿಡುತ್ತೆ. ಇದು ತುಂಬ ತೆಳ್ಳು ಗೊತ್ತಿರೋದ್ರಿಂದ.
ಹ್ಞೂ
ಸರಿ ಓಕೆ, ನಾವು ಬಿಸಿ ಬಿಸಿ ತಿಂತೀರನ್ನ ಬನ್ನಿ. ಇದಕ್ಕೆ ಕಾಂಬಿನೇಷನ್ನು ಮೊಸಪ್ಪು ನನಗಿಷ್ಟ ಇಲ್ಲ ಸರ್, ಮೊನ್ನೆ ಏನು ಮಾಡಿದ್ಲು
ನೀವೇ ತಾನೇ ಹೇಳಿದ್ ಮೊಸಪ್ಪಕ್ಕೆ ಚೆನ್ನಾಗಿರುತ್ತೆ ಅಂತ, ವಿಡಿಯೋದಲ್ಲಿ ಐತೆ.
ಅಂದರೆ ತೆಂಗಿನಕಾಯಿನೂ ಈರುಳ್ಳಿನ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದೆ ಗಾಯ್ಸ್. ಇವಳು ಮುಚ್ಕೊಂಡು ತಿನ್ನೋದನ್ನೇ
ಆ ಥರ ಎಲ್ಲ ಬೈದಿಲ್ಲ ನಾನು.
ಮತ್ತಿನ್ಯಾವ ಥರ
ನಾನು ಅಂದೇ ಎಲ್ಲ ಮುಚ್ಕೊಂಡು ತಿನ್ನೋ ಹತ್ರ ಏನೋ ಎಂತ ಒಂದಿಲ್ಲ ಗೈಸ್.
ಬಾಯಿ ಮುಚ್ಕೊಂಡು ತಿನ್ನು ಅಂತ ಬೈಲು ಗೈಸ್. ಬೆಳೆಯೂ ಆಗುತ್ತೆ.
ನಾನು ಇವ್ರಿಗೋಸ್ಕರ ನಂಗೆ ಎಲ್ಲ ಕೆಲಸ ತುಂಬಾ ಐತೆ, ಇನ್ನೂ ಬಟ್ಟೆ ಎಂಬಿಡ್ಸೋದೈತೆ, ಹಂಗಾದ್ರೂ ನಾನು ಇವ್ರಿಗೋಸ್ಕರ ಮಾಡ್ಕೊಡೋಣ ಅಂತ ಮಾಡಿದ್ದೀನಿ.
ಹ್ಞೂ ಹ್ಞೂ ಆದರೂ
ಹೆಂಗಂತೆ ಮಧು ಹೆಚ್ಚು ಪಾಪು
ನಾನು ನಾನು ಕೇಳಿದ್ದು ಮಾಡಿಲ್ಲ. ಇದಕ್ಕೆ ನಾನು ಸ್ವಲ್ಪ ಅದು ಹಾಕಿದರೆ ಸಖತ್ತಾಗಿರೋದು ಈರುಳ್ಳಿಕಾಯಿ.
ಅದಾಗಿದ್ರೆ. ಹ್ಞೂ
ಏನು ಮಾಡೋಕ್ಕಾಗಲ್ಲ ಈಗ, ತಿನ್ನೋಣ ನೋಡೋಣ. ನಮ್ಮ ನವೀನ್ ಅವ್ರು ಈ ಥರ ಮೋಸ್ಟ್ಲಿ ದೃಷ್ಟಿ ಬಿದ್ದು ಇವಳು ಹೊಡೆದೋದ್ರೆ ಪಕ್ಕ ಈಗ ವೀಡಿಯೋ ಮಾಡೋದ್ರಿಂದ ಹೊಡೆದೋಯ್ತೈತೆ ಅಂತ, ದೃಷ್ಟಿ ಬಿದ್ದೈತೆ ಅಂತ.
ಎಲ್ಲ ಸೈಡ್ ಬಾ.
ಹಾಂ ಇಲ್ಲ, ಈ ಕಡೆ ಮೂಲೆ ಹೊಡೆದೋಯ್ತು ಹಂಗಾರುವೆ.
ಎಂಥದ್ದು ಇಲ್ಲ,
ಸೊ ಬನ್ನಿ ಇವಾಗ ಬ್ಯಾಟಿಂಗ್ ಮಾಡೋಣ.
ತೆಗೆ ಹಾಕಕ್ ಬರಲ್ಲ ಅಷ್ಟೆ.
ನೋಡಿ ಅವ್ರ ಅಣ್ಣ ಕೊಟ್ಟಿದ್ದಾನೆ ಅವನಿಗೆ ತಿನ್ನಲಿ ಅಂತ, ಅವನಿಗೂ ಹಾಕೊಟ್ಟಿದ್ದೀವಲ್ಲ ಅದರಲ್ಲಿ. ಸಾಂಬಾರಲ್ಲಿ ಇಲ್ವೇನೋ ಖಾರ ಆಗೈತೆ ತಿನ್ನೋ. ತಗೊಳ ಖುಷಿ, ಇನ್ನೊಂಚೂರು ಇಟ್ಕೊಳ್ಳ. ನಮ್ಮ ತಂಟೆಗೆ ಬರಬೇಡ ಕಣೋ, ನೀನು ಅಲ್ಲೇ ಕೂತ್ಕೊಂಡು ತಿನ್ನೋ. ಸುಡ್ತೈತೆ ಮಗನೇ ಸಾರು. ಹ್ಞೂ ತಗೋ, ಆ ಮಾಡು, ತಿನ್ನೋಡು,
ಖಾರ ಪಾಪು, ಖಾರ ಐತೆ ಸಾರು.
ತಿನ್ನಲಿ ಬಿಡು.
ಇಲ್ಲ.
ಖಾರ ಇಲ್ವಾ?
ಇಲ್ವಾ? ಹ್ಞೂ, ಓಕೆ.
ಇವತ್ತು ನಾವತ್ತು ಖಾರ ಇಲ್ಲ ಅಂತಿದ್ರು ನಮ್ಮನೆಯವ್ರು ಅಂದ್ಬಿಟ್ಟು ಮಸಪ್ಗೆ ತುಂಬ ಖಾರ ಹಾಕ್ಬಿಟ್ಟಿದ್ದೀನಿ ಇವತ್ತು.
ಹ್ಞೂ
ನಮ್ಮನೆಯವರೇ ಖಾರ ಐತೆ ಅಂತಿದ್ರು.
ಹೌದು, ಅನ್ನ ಖಾರ ಇತ್ತು, ಇದಕ್ಕೇನು ಖಾರ ಇರಲ್ಲ. ಏಯ್ ಏನಲ್ಲೇ, ಏಯ್ ಏಯ್ ಏ
ಏಯ್ ಏಯ್ ಆ ಆ ಆ
ನೋಡಿ ಗೈಸ್ ಹೆಂಗೆ ಮಾಡ್ತೇನೆ ನಾನು.
ಆ ಆ ದ ಖುಷಿ
ಸೇಮ್ ದಿವಾನ್ ಇದೇ ಥರ ಅಜ್ಜಿ ಮಾಡೋದು, ಅಜ್ಜಿ ಮಾಡ್ತಿತ್ತು ಅವನಿಗೆ.
ಖುಷಿ ಊಟ ತಿಂದ ಇಲ್ವಾ? ಮತ್ತೆ ತಿಂತಿದ್ಯಾ ಬಾಯಲ್ಲಿ? ಊಟ ತಿಂದ ತಿಂದಿಲ್ವಾ?
ಹ್ಞೂ ಸರಿ, ಓಕೆ, ತಿನ್ನಿ, ಆಮೇಲೆ ಸಿಗ್ತೀವಿ ಗೈಸ್.
ತಿಂದ? ನೋಡಿ ಗೈಸ್, ಆಮೇಲೆ ಅವರು ಅರ್ಧ ಕಿಲೋ ನೋಡ್ಬಿಟ್ಟು ಹಿಟ್ಟೆ ಸರಿ ಇಲ್ಲ ಅಂತ ಅನ್ಕೊಬಿಟ್ಟು ಚೆನ್ನಾಗಿದೆ ನಾನು ಬೇಯಿಸ್ತಾ ಇದ್ದೀನಿ. ಅವರು ಫೋನ್ ಇಟ್ಕೊಂಡು ನನ್ನ ಕೈಯಲ್ಲಿ ಇದು ಮಾಡ್ತಿದ್ರಲ್ಲ, ಅದಕ್ಕೋಸ್ಕರ ಹಂಗೆ ಬಂದಿದೆ ಅಷ್ಟೇ. ಇದನ್ನು ತೊಳ್ಕೊಂಡು ಆ ಕಡೆ ಒಂದು ಬೇಯಿಸ್ಕೊಂಡು ಇದು ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮನೆಯವರು ಮಕ್ಕಳು ಎಲ್ಲ ತಿಂತಾ ಇದ್ದಾರೆ. ಬಿಸಿ ಬಿಸಿದ ತಿಂತಾಯಿದ್ದೀರಾ ಇಲ್ವಾ? ಕೊಡ್ತಲ್ವಾ ಅಪ್ಪ? ಕೊಡ್ತೈತಾ? ನೋಡಿ ನಮ್ಮ ದಿವ ಅವ್ರ ಅಪ್ಪನ ಹತ್ರ ತಿನ್ಸ್ಕೊತಾ ಇದ್ದಾನೆ ಅಲ್ಲ ಮದ್ದು.
ಅವನು ತಿಂತಾ ಇದ್ದಾನೆ.
ಹ್ಞೂ ಈ ಕಡೆ ಮೂವಿ ನೋಡ್ತಾಯಿದ್ರು. ಇವಾಗ ವೀಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಮ್ಯೂಟ್ ಮಾಡಿಬಿಟ್ಟಿದ್ದಾರೆ, ಕಾಪಿ ರೈಟ್ ಬರುತ್ತೆ ಅಂತ ಅಲ್ಲ ಮದ. ತಿಂದ್ಬಿಟ್ಟು ಮತ್ತು ನಾವು ತಿನ್ಬೇಕಾದ್ರೆ ಸಿಗ್ತೀವಿ.
ಸಿಗ್ತೀವಿ
ಮನೆಯವರು ಇದು ಮಿದ್ದಿ ಇಡ್ಬೇಕಾದ್ರೆ ನಾಳೆ ಸಂಜೆ ಗಂಟನೂ ಆಗಂಗೆ ಮಾಡಿದ್ರು, ಬೆಳಗಿಂದ ಸಂಜೆ ಗಂಟೆ ಆಗಂಗೆ ಅಂತ. ಅಲ್ಲಿ ಎರಡಿದೆ, ಇಲ್ಲ ಐದಿದೆ. ಇಲ್ಲಿ ಇನ್ನೂ ತಿಂತಾ ಇದ್ದಾರೆ ಕುತ್ಕೊಂಡಿದ್ದೆ.
ಅಷ್ಟೇನಾ? ಅಷ್ಟೇನಾ?
ಇಲ್ಲಿ ಜಾಗ ಅಡ್ಜಸ್ಟ್ ಆಗಿಲ್ಲ, ಹ್ಞೂ ಅಷ್ಟೇನೆ, ಇಲ್ಲಿ ಜಾಗ ಅಡ್ಜಸ್ಟ್ ಆಗಿಲ್ಲ ಕೂತ್ಕೊಂಡು ತಿಂತಾ ಇದ್ದಾರೆ. ಅಲ್ಲಿ ಟಿ ವಿ ನೋಡ್ಕೊಂಡು ಆರಾಮಾಗಿ ಮಕ್ಳು ಇಲ್ಲಿ ಹಿಂಸೆ ಕೊಡ್ತಿದ್ರು ಗೈಸ್. ಮತ್ತೆ ಇಲ್ಲೆಲ್ಲ ಗಲೀಜು ನೋಡಿ ಆಗಲೇ ಗಲೀಜು ಮಾಡಿದ್ರು. ಇವಾಗ ತಾನೇ ಇದೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಗಲೀಜು ಮಾಡಿದ್ದಾರೆ, ಅದಕ್ಕೆ ಕೆಳಗೆ ಕೂರಿಸ್ಕೊಬಿಟ್ರು. ಅದೊಂದಷ್ಟನ್ನು ಕ್ಲೀನ್ ಮಾಡ್ಕೋಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೇಯಿಸ್ತಾ ಇದ್ದೀನಿ ಎಲ್ಲ ರೊಟ್ಟಿನೂ ಸಕ್ಕತ್ತಾಗಿ ಬಂದಿದೆ. ನಮ್ಮ ಮನೆಯವರು ತೆಗಿಯೋಕೆ ಬರಲೆಲ್ಲ ಇದ್ದರು. ಇದು ಹಿಂದೆ ಲಾಸ್ಟು ಬೆಳಗಕ್ಕೆ ಹಾಕಿದ್ದೀನಿ ಅದನ್ನು. ನಮ್ಮನೆಯವ್ರು ಏನಂತಿದ್ದಾರೆ, ಎಷ್ಟು ಮಿಕ್ಕೊಂಡಿದ್ದೇವೆ ಅಂತ ಕೇಳಿದ್ರು. ಐದು ಮಿಕ್ಕೊಂಡಿದ್ದೇವೆ ಅಂತ ನಾನು ಅಂದೆ. ಅದಕ್ಕೇ ಬೆಳಿಗ್ಗೆ ತಿನ್ನೋಕ್ಕಾಗುತ್ತೆ, ಫ್ರಿಜ್ಜಲ್ಲಿ ಎದ್ದು ಮಾಡಕ್ಬಿಡು.
ಚೆನ್ನಾಗಿದ್ದ ಗೈಸು. ಬೆಳಿಗ್ಗೆ ಯಾವತ್ತೇ ಎತ್ತಿಕು ಅಂದರೆ ನಾನು ಮರ್ತೇ ಬಿಟ್ಟಿದ್ದೀನಿ, ತಿಂದಿ ತಿಂದಿಲ್ಲ ಇನ್ನು.
ನಾನು ತಿನ್ನೋದು ಬೇಡವಂತೆ, ನಾನು ಹಂಗೆ ಹಸ್ಕೊಂಡ್ ಅನ್ಕೋತೀನಿ.
ಗೈಸ್ ಒಂದೊಂದಿನ ತಿನ್ನಲ್ಲೇ ಅವಳು, ಹಂಗೆ ಮಲ್ಕೋತಾಳೆ. ಅದಕ್ಕೆ ಅವಳು ನಾನು.
ರೊಟ್ಟಿ ಎಂಥ ಮಾತಂದೆ ಮುದ್ದು.
ಹಾಂ ಪರವಾಗಿಲ್ಲ, ಮಲ್ಕೊ, ಇವತ್ತು ನಾನೇ ಕೊಡ್ತೇನೆ, ಅಪ್ಪ ಮಲ್ಕೊ.
ನೋಡಿ ತಿನ್ ಐದು ಎತ್ತಿಕ್ಕು ಅಂತ ಹೇಳ್ತವ್ರೆ.
ಇದು ಸಿದೋದಲ್ಲಿ
ನನಗೇನೆ ಯಪ್ಪ, ನನ್ನ ನನಗೆ ಯಾವಾಗಲೂ ಹಿಂಸೆ ಕೊಡೋರು ಗೈಸ್,
ಹಾಂ ಎತ್ತಿಕೋ, ಪರವಾಗಿಲ್ಲ, ತಿಂದಿಲ್ಲ ಅಂದ್ರೆ ನಡೀತದಲ್ಲ.
ತಿನ್ನು ತಿನ್ನು ಅಂತ. ನೋಡಿ ಹೆಂಗಿದ್ದಾರೆ ಅಂತ. ಇಬ್ಬರು ಮಕ್ಕಳು ವಾಶ್ರೂಮ್ಗೆ ಹೋದ್ರು ಕೈ ತೊಳ್ಕೊಬರಕ್ಕೆ. ಇವಾಗ ತಿಂದು ಸಾಕಾಯ್ತು ಅವ್ರಿಗೆ.
ನೋಡಿ ಗೈಸ್, ಫೈನಲಿ ತಿಂದಾಯ್ತು ನಮ್ದಂತೂ. ಇವಾಗ ನಮ್ಮ ನವಿಯವ್ರು ತಿಂತಾ ಇದ್ದಾರೆ, ಇಲ್ಲಿ ಆಟ ಆಡ್ತಾ ಇದ್ದಾರೆ ಇಬ್ಬರುವೆ. ಇವಾಗ ಅವ್ರ ಹತ್ರನೂ ಇಸ್ಕೊಂಡು ತಿಂತಾರೆ ಅನ್ಸುತ್ತೆ. ಹಾಂ ನೋಡಿ, ಆ ಅಂತ ಇದ್ದಾರೆ. ತಿಂದಿದೆ, ಹೊಟ್ಟೆ ತುಂಬಿದೆ, ಆದರೆ ಅಮ್ಮನ ತುತ್ತು ಒಂದು ಸ್ವಲ್ಪ ತಿನ್ನಲೇಬೇಕಲ್ಲ. ಅಪ್ಪನ ತುತ್ತು ತಿಂದಾದ್ಮೇಲೆ ಅಮ್ಮನ ತುತ್ತು ತಿನ್ನಲೇಬೇಕಲ್ಲ. ಸೊ ಚೆನ್ನಾಗಿದೆ, ನೋಡ್ಬಿಟ್ಟು ತಿಂದ್ಬಿಟ್ಟು ಹೇಳ್ಬಿಟ್ಟು.
ಚೆನ್ನಾಗೈತೆ.
ಆ್ಯಕ್ಚುಲಿ ನಾನು ಮಾಡಿದ್ದಲ್ಲ, ಕಲ್ಸ್ಕೊಟ್ಟಿದ್ದೆಲ್ಲ ನಾನೇ ಗೈಸ್.
ತುಂಬ
ಕ್ಲೀನಾಗಿ ಚೆನ್ನಾಗಿ ಸ್ಮೂತಾಗಿ ಬರೋಂಗೆ ಕಲ್ಸ್ಕೊಡ್ತೀನಿ ನಾನು ಅದು.
ಎಂಥದ್ದು ಇಲ್ಲ ಗೈಸ್, ಒಂದೇ ಒಂಚೂರು ಒಂದೇ ಒಂದು ಹೆಲ್ಪ್ನು ಕೂಡ ಮಾಡಿಸ್ಕೊಂಡಿಲ್ಲ. ಅವ್ರು ಹೇಳ್ತಾರೆ ಅಂತಾನೆ ನಾನು ಒಂದನ್ನೇ ಹೆಲ್ಪ್ ಮಾಡಿಸ್ಕೊಂಡಿಲ್ಲ. ನಿಜ ಹೇಳಿ, ಸುಳ್ಳು ಹೇಳ್ಬಿಡಿ ಯಾವಾಗಲೂ.
ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ನಿಮಗೆ.
ಬಾಯ್ ಬಾಯ್.
ನೆಕ್ಸ್ಟ್ ವಿಡಿಯೋ ಏನು ಹೇಳಿ? Challenge video, yes or no challenge,
ಇವಾಗ ಹಂಗಂತಾರ, ಬೆಳಗ್ಗೆ ಎದ್ದೇಳೋದೇ ಲೇಟ್ ಫ್ರೆಂಡ್ಸ್. ಇವಾಗ ಹನ್ನೊಂದು ಗಂಟೆ ಆಗಿತ್ತೇನೋ, ಇನ್ನು ಐದು ನಿಮಿಷ ಐತೆ ಅಷ್ಟೇ.
ರಿವೆಂಜ್. ನಮಗೆ ಕೊಟ್ಟಿದ್ರಲ್ಲ, ನಾವು ವಾಪಸ್ ಕೊಡ್ಬೇಕಲ್ವಾ? ನೆನಪಿಟ್ಕೊಂಡಿದ್ದೀವಿ ಏನೇನು ಕೊಟ್ಟಿದ್ರು ಅಂತ. ನೋಡೋಣ, ಏನೋ ಡಿಫ್ರೆಂಟಾಗಿ ಮಾಡೋಣ. ಬಾಯ್ ಬಾಯ್.
ಬಾಯ್.